ಹಾಯ್ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ ಜಮೀನಿಗೆ ಫೈರ್ ಕ್ಯಾಂಪ್ ಮಾಡೋಕ್ಕೆ ಮತ್ತು ಹಂದಿನ ಓಡಿಸೋದಕ್ಕೆ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ನಮ್ಮ ಅಪ್ಪ ಮತ್ತು ನನ್ನ ತಮ್ಮ Ravi. Friends, fire camp ready ಇದೆ. ಫ್ರೆಂಡ್ಸ್, ಇವಾಗ ಟೈಮು ಬಂದು ಹನ್ನೆರಡೂವರೆ. ಹಂದಿ ಬಂದಿದೆ, ಶಬ್ದ ಆಗ್ತಾ ಇದೆ. ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ಹಂದಿ ಹತ್ರ ಹೋಗಲ್ಲ, ದೂರನೇ ನಿಂತ್ಕೊಂಡು ಅದನ್ನು ಓಡಿಸೋ ಅಂತ ಒಂದು ಶಬ್ದವನ್ನು ಮಾಡ್ತಾಯಿದ್ದೀವಿ. ನೋಡಿ, ತೋರಿಸ್ತೀನಿ. ಫ್ರೆಂಡ್ಸ್, ಒಳಗಡೆ ಇದೆ, ಬಟ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಬ್ಯಾಟ್ರಿ ಪವರ್ ವೀಕ್ ಆಗಿದೆ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಬಟ್ ಕನ್ಫರ್ಮ್ ಹಂದಿ ಬಂದಿದೆ, ಯಾಕಂದರೆ ಸಿಕ್ಕಾಪಟ್ಟೆ ಸೌಂಡ್ ಎಲ್ಲ ಮಾಡ್ತಾ ಇದೆ. ಬಂದಿದೆ. ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಈ ಥರ ಕಾವಲುಗಳಿಗೆ ಬಂದಾಗ ನೀವು ದಯವಿಟ್ಟು ಅಕ್ಕಪಕ್ಕದ ಜಮೀನುಗಳಿಗೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾಕಂದರೆ ಅವರು ಯಾವ ಥರ ಒಂದು ಬಂದೋಬಸ್ತ್ ಮಾಡ್ಕೊಂಡಿರ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ನಮ್ಮ ಜಮೀನಲ್ಲಿ ನಾವು ಯಾವ ಥರ ಬಂದೋಬಸ್ತ್ ಮಾಡ್ಕೊಂಡಿರ್ತೀವಿ ಅಂತ ನಮಗೆ ಗೊತ್ತಿರುತ್ತೆ. ಅದಕ್ಕೆ ಆದಷ್ಟು ಸುರಕ್ಷಿತವಾದ ಜಾಗಗಳಲ್ಲಿ ನೀವು ಪ್ರಾಣಿಗಳನ್ನ ಓಡ್ ಓಡಿಸೋದಕ್ಕೆ ಒಂದು ಏನು ಮಾಡಬೇಕೋ ಮಾಡಿ. ಬಟ್ ಅಕ್ಕಪಕ್ಕ ಯಾಕಂದರೆ ಸೋಲಾರೇ ಇರ್ಬೋದು, ಇಲ್ಲ ಒಂದು ಶಾಖನೇ ಇರ್ಬೋದು, ಯಾವುದನ್ನು ಮಾಡಿರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ನಾವು ಇತ್ತೀಚೆಗೆ ತುಂಬ ಇನ್ಸಿಡೆಂಟ್ಗಳನ್ನ ನೋಡಿದ್ದೀವಿ, ಅನಾಹುತಗಳಾಗಿರೋದನ್ನು. ಅದಕ್ಕೆ ಆದಷ್ಟು ನೀವು ರೈತರು ಹೋದ ಕ ಜಮೀನು ಕಡೆ ಎಲ್ಲ ಸ್ವಲ್ಪ ನಮ್ಮ ಜಮೀನಲ್ಲೇ ಪ್ರಾಣಿಗಳನ್ನ ಬಿಡಿಸೋದಕ್ಕೆ ಆಗಲಿ, ನೈಟ್ ಟೈಮು ಬಟ್ ಹೋದಾಗ ಸ್ವಲ್ಪ ನಿಮ್ಮ ಜಾಗ್ರತೆಯಲ್ಲಿ ನೀವು ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ರೆಡಿ ನಿದ್ದೆಗಣ್ಣಲ್ಲಿದ್ದೀವಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ರೈತರ ಮಕ್ಕಳು ಅಂದಮೇಲೆ ಇಷ್ಟೆಲ್ಲ ಮಾಡಲೇಬೇಕು. ಇವಾಗ ಕಷ್ಟ ಬಿದ್ರೇ ಮುಂದೆ ಸುಖ. ಬಾಯ್ ಬಾಯ್, ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.